ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರೆಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಇಲ್ಲಿ ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಬೆಳಗ್ಗಿನ ತಿಂಡಿಗೆ ಅಂತ ಕಡುಬು ಬೇಯೋದಕ್ಕೆ ಇಟ್ಟು ಹೊರಗೆ ಗುಡಿಸೋಣ ಮತ್ತು ಹೂವಿನ ಗಿಡಕ್ಕೆ ನೀರು ಹಿಡಿಯೋಣ ಅಂತ ಹೋಗಿದ್ದೆ. ಅದೆಲ್ಲ ಮುಗಿಸಿ ಒಳಗೆ ಬರಬೇಕಿದ್ರೆ ಇಲ್ಲಿ ಕಡುಬು ಬೆಂದೋಗಿತ್ತು. ಬೆಳ್ತಿಗೆ ಅಕ್ಕಿ, ಉಪ್ಪು, ಆಮೇಲೆ ತೆಂಗಿನಕಾಯಿ ಹಾಕಿಬಿಟ್ಟು ಮಾಡಿರುವಂಥದ್ದು. ಇದಕ್ಕೊಂದು ಚಟ್ನಿ ಕೂಡ ಮಾಡಿದ್ದೆ. ಇನ್ನೊಂದು ಒಲೆಯಲ್ಲಿ ಅನ್ನ ಬೇಯೋದಕ್ಕೆ ಅಂತ ಇಟ್ಟಿದ್ದೆ. ಈಗ ಬೆಳಿಗ್ಗೆದು ತಿಂಡಿಯೆಲ್ಲ ಮುಗಿಸಿ ಮಧ್ಯಾಹ್ನಕ್ಕೆ ಒಂದು ತೊಂಡೆಕಾಯಿ ಮತ್ತು ಕಡಲೆಕಾಳು ಸೇರಿಸಿ ಪಲ್ಯ ಮಾಡುವ ಅಂತ ರೆಡಿ ಮಾಡಿಕೊಳ್ತಾ ಇದ್ದೇನೆ. ತುಂಬ ದಿವಸಗಳ ನಂತರ ಈ ಪಲ್ಯ ಮಾಡ್ತಾ ಇದ್ದೇನೆ. ನಮ್ಮ ಕಡೆ ಸಾಮಾನ್ಯವಾಗಿ ಎಲ್ಲರಿಗೂ ಇದು ಇಷ್ಟ ಅಂತ ಅಂದ್ಕೊಳ್ತೇನೆ. ನಮಗಂತೂ ತುಂಬಾ ಇಷ್ಟ. ಕಡಲೆಕಾಳು ಜೊತೆಗೆ ತೊಂಡೆಕಾಯಿ ಹಾಕಿದ್ರೇ ಈ ಪಲ್ಯ ರುಚಿಯಾಗಿ ಬರೋದು. ಇನ್ನು ಸಾಮಾನ್ಯವಾಗಿ ಪೂಜೆ ಇರ್ಬೋದು, ಮದುವೆ ಇರ್ಬೋದು, ಎಲ್ಲ ಟೈಮಲ್ಲೂ ಈ ಪಲ್ಯ ಮಾಡಿಯೇ ಮಾಡ್ತಾರೆ. ಇಲ್ಲಿ ತೊಂಡೆಕಾಯಿ ಬೆಂದೋಗಿತ್ತು, ಅದರೊಟ್ಟಿಗೆ ಬೇಯಿಸಿರುವಂಥ ಕಡಲೆಕಾಳು ಕೂಡ ಹಾಕಿದ್ದೆ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಬೇಯೋದಕ್ಕೆ ಇಟ್ಟಿದ್ದೆ. ಇನ್ನೊಂದು ಒಲೆಯಲ್ಲಿ ಇಲ್ಲಿ ಹಾಲು ಕಾಯೋದಕ್ಕೆ ಅಂತ ಇಟ್ಕೊಂಡಿದ್ದೇನೆ. ಇದಕ್ಕೀಗ ರುಬ್ಬಿಟ್ಕೊಂಡಿರುವಂತಹ ಮಸಾಲೆ ಹಾಕ್ಕೊಳ್ತಾ ಇದ್ದೇನೆ. ರುಬ್ಬೋದಕ್ಕೆ ನಾನು ಬ್ಯಾಡಗಿ, ಸ್ವಲ್ಪ ಹುಣಸೆ ಹಣ್ಣು, ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ರುಬ್ಬಿಕೊಂಡಿದ್ದೇನೆ. ಕೆಲವರು ಅದಕ್ಕೇ ಜೀರಿಗೆ ಮತ್ತು ಕೊತ್ತಂಬರಿ ಎಲ್ಲ ಹಾಕ್ತಾರೆ, ನಾನು ಅದಕ್ಕೆ ಹಾಕಿಲ್ಲ. ಈಗ ರುಬ್ಬಿಟ್ಕೊಂಡಿರುವಂಥದ್ದನ್ನು ಹಾಕಿ ಒಂದು 5 ನಿಮಿಷ ಬೇಯಿಸ್ಕೊಳ್ತಾ ಇದ್ದೇನೆ. ಇಲ್ಲಿ ಇನ್ನೊಂದು ಕಡೆ ಸಾರು ಮಾಡುವ ಅಂತ ಹೇಳಿ ಟೊಮೆಟೊ ಮತ್ತು ಈರುಳ್ಳಿ ಬೇಯೋದಕ್ಕೆ ಇಟ್ಕೊಂಡಿದ್ದೆ, ಹಾಗೆಯೇ ಒಗ್ಗರಣೆ ಹಾಕದೆ. ಈಗ 5 ನಿಮಿಷ ಈ ರೀತಿ ಬೇಯಿಸಿದ ನಂತರ ಅದಕ್ಕೀಗ ಧನಿಯಾ ಮತ್ತು ಜೀರಿಗೆ ಹುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಈ ಥರ ತೊಂಡೆಕಾಯಿ ಪಲ್ಯ ಮಾಡಬೇಕಿದ್ರೆ ಯಾರು ಕೂಡ ಮೆಣಸಿನ ಪುಡಿಯೆಲ್ಲ ಹಾಕೋದಿಲ್ಲ, ಮೆಣಸನ್ನೆಲ್ಲ ರುಬ್ಬಿಯೇ ಹಾಕುವಂಥದ್ದು. ಹೀಗೆ ಧನಿಯಾ ಮತ್ತು ಜೀರಿಗೆಯನ್ನು ಹಾಕಿದರೆ ಒಂಥರ ಬೇರೆ ಥರ ಟೇಸ್ಟ್ ಬರ್ತದೆ ಅಂತ ಈ ರೀತಿ ಹಾಕಿರುವಂಥದ್ದು ನಾನು. ಇಲ್ಲಿ ಇನ್ನೊಂದು ಕಡೆ ಟೊಮೆಟೊ ಸಾರಿಗೆ ಎಲ್ಲ ಬೇಕಾದ್ದನ್ನೆಲ್ಲ ಸಾಂಬಾರು ಪುಡಿಯೆಲ್ಲ ಹಾಕಿ ಕುದಿಯೋದಕ್ಕೆ ಅಂತ ಇಟ್ಟುಕೊಂಡಿದ್ದೇನೆ. ಇಲ್ಲಿ ಅನ್ನ ಕೂಡ ಬೆಂದಿದೆ, ಅದನ್ನು ಇಲ್ಲಿ ಈ ರೀತಿ ತಿಳಿ ಸೋಸೋದಕ್ಕೆ ಅಂತ ಇಟ್ಟಿದ್ದೇನೆ. ಇಲ್ಲಿ ಮಸಾಲೆ ಸೇರಿಸಿ ಬೇಯೋದಕ್ಕೆ ಇಟ್ಟಿದ್ದೆ ಅಲ್ಲ, ಅದಕ್ಕೆ ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ಈರುಳ್ಳಿ ಕೂಡ ಒಂದು ಕಟ್ ಮಾಡಿಕೊಂಡು ಹಾಕಿದ್ದೆ, ಅದನ್ನೊಂದು 5 ನಿಮಿಷ ಈ ರೀತಿ ಬೇಯಿಸ್ಕೊಳ್ಳೋಣ ಅಂತ. ಇದಕ್ಕೀಗ ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೇನೆ. ತೆಂಗಿನ ತುರಿಯನ್ನು ನಾನು ಒಂದು ಸುತ್ತು ತಿರುಗಿಸಿ ಚೆನ್ನಾಗಿ ಫ್ರೈ ಮಾಡಿಕೊಂಡಿದ್ದೇನೆ. ಫ್ರೈ ಮಾಡಿ ಹಾಕೋದ್ರಿಂದಾಗಿ ಪಲ್ಯ ಒಳ್ಳೆ ಟೇಸ್ಟ್ ಬರ್ತದೆ ಅಂತ. ಕೆಲವರು ಹಸಿಯಾಗಿ ಹಾಕ್ತಾರೆ, ಆದರೆ ನನಗೆ ಈ ರೀತಿ ಪಲ್ಯ ಇದು ಫ್ರೈ ಮಾಡಿ ಹಾಕಿದರೆ ಒಳ್ಳೆ ಟೇಸ್ಟ್ ಕೊಡ್ತದೆ ಅಂತ.
ಇದು ಅನ್ನದ ಜೊತೆ ಅಂತೂ ಸೂಪರಾಗಿರ್ತದೆ ಅಂತ ಹೇಳ್ಬೋದು. ಚಪಾತಿಗೂ ತಿನ್ಬೋದು, ಹಾಗೆಯೇ ತಿನ್ನಲಿಕ್ಕೂ ಒಳ್ಳೆ ಟೇಸ್ಟ್ ಇರ್ತದೆ ಈ ರೀತಿ ತೊಂಡೆಕಾಯಿ ಪಲ್ಯ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೇನೆ. ಇನ್ನು ತೊಂಡೆಕಾಯಿ ಜೊತೆ ಕಡಲೆಕಾಳಂತೂ ಒಳ್ಳೆಯ ಕಾಂಬಿನೇಷನ್ ಅಂತ ಹೇಳ್ಬೋದು. ಪೂಜೆ ಇರ್ಬೋದು, ಮದುವೆ ಇರ್ಬೋದು, ಎಲ್ಲ ಟೈಮಲ್ಲೂ ಈ ರೀತಿ ಪಲ್ಯನ ಮಾಡಿಯೇ ಮಾಡ್ತಾರೆ ನಮ್ಮ ಆಚೆ. ಇನ್ನು ಇದಕ್ಕೆ ಒಂದು ಒಗ್ಗರಣೆಯನ್ನು ಕೊಡುವ. ಒಗ್ಗರಣೆಗೆ ಮಾಮೂಲಿ ಎಣ್ಣೆ, ಬೆಳ್ಳುಳ್ಳಿ, ಆಮೇಲೆ ಸಾಸಿವೆ, ಮೆಣಸು ಎಲ್ಲ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಇದನ್ನು ಫಸ್ಟ್ ಒಗ್ಗರಣೆಯನ್ನು ನಾನಿಲ್ಲಿ ಸಾಂಬಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಸಾಂಬಾರಿಲ್ಲಿ ಕುದೀತಾ ಇದೆ. ಇದಕ್ಕೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೇನೆ ಸಾಂಬಾರಿಗೆ. ಇಲ್ಲಿ ಸಾಸಿವೆ ಸಿಡಿತಾ ಇದೆಯಷ್ಟೇ, ಅದಕ್ಕೆ ಸ್ವಲ್ಪ ಒಗ್ಗರಣೆ ಸೊಪ್ಪು ಹಾಕಿಕೊಂಡಿದ್ದೇನೆ. ಇದನ್ನೀಗ ಪಲ್ಯಕ್ಕೆ ಹಾಕ್ಕೊಳ್ತಾ ಇದ್ದೇನೆ ಫಸ್ಟ್ ಒಗ್ಗರಣೆಯನ್ನು. ಅದಾದ ನಂತರ ಪುನಃ ಈಗ ಸಾರಿಗೆ ಒಂದು ಒಗ್ಗರಣೆ ಕೊಡುವ ಅಂತ ಸಾರಿಗೆ ಕೂಡ ಒಗ್ಗರಣೆ ಹಾಕಿದ್ದು ಆಯಿತು. ಮಧ್ಯಾಹ್ನದ ಅಡುಗೆ ಎಲ್ಲ ರೆಡಿಯಾಗಿದ್ದು ಆಯಿತು. ಇನ್ನೊಂದು ಬಿಸಿ ನೀರು ಕಾಯೋದಕ್ಕಿಟ್ಟರೆ ಎಲ್ಲ ರೆಡಿಯಾದ ಹಾಗೆಯೇ. ಈಗ ಇಲ್ಲಿ ಒಗ್ಗರಣೆ ಹಾಕಿಟ್ಟು ಮುಚ್ಚಳ ಮುಚ್ಚಿದ್ದೆ. ಇದನ್ನೀಗ ಚಂದ ಮಿಕ್ಸ್ ಮಾಡಿಕೊಂಡ್ರೆ ಒಂದೊಳ್ಳೆಯ ಪಲ್ಯ ರೆಡಿ ಆಗ್ತದೆ. ತೊಂಡೆಕಾಯಿ ಮತ್ತು ಕಡಲೆಕಾಳಿನ ಪಲ್ಯ ಸಾರು ಕೂಡ ರೆಡಿ ಆಯಿತು. ಈ ರೀತಿ ಬಂದಿದೆ ನೋಡಿ ತೊಂಡೆಕಾಯಿಯ ಪಲ್ಯ. ನೀವೊಮ್ಮೆ ಟ್ರೈ ಮಾಡಿ ಈ ರೀತಿ ಅಂತ. ಈಗ ಅದಾದ ನಂತರ ಇಲ್ಲಿ ತಿಂಡಿ ಎಲ್ಲ ಆದ ನಂತರ ನಮ್ಮ ಮನೆಯವರು ಇಲ್ಲಿ ಕಲ್ಲು ಕಟ್ತಾ ಇದ್ದಾರೆ. ನಾವು ಇದಕ್ಕೆ ಕವರಿಗೆ ತುಂಬಿಸ್ತಾ ಇದ್ದೇವಲ್ಲ ಮಣ್ಣು, ಮಣ್ಣು ತೆಗಿತಾ ಇರಬೇಕು. ಇದರಲ್ಲಿ ಸಿಕ್ಕಿರುವಂಥ ಕಲ್ಲನ್ನು ಯಾರು ಎತ್ತಿ ಹಾಕೋದು ಅಂತೇಳಿ ಹಾಗೇನೆ ಒಂದು ಈ ರೀತಿ ಕಟ್ಟೆ ಕಟ್ಟುವ ಅಂತ ಅನಿಸಿತ್ತು ತೆಂಗಿನ ಗಿಡಕ್ಕೆ. ಹಾಗೆ ಕಟ್ತಾ ಇದ್ದೇವೆ. ಕಟ್ಟೆ ನನ್ನ ಹಸ್ಬೆಂಡ್ ಸ್ವಲ್ಪ ಕಟ್ಟಿಬಿಟ್ಟು ಫಾರ್ಮಿಗೆ ಹೋದರು. ಈಗ ನಾನು ಅದನ್ನು ಕಂಪ್ಲೀಟ್ ಮಾಡುವ ಅಂತ ಕಟ್ತಾ ಇದ್ದೇನೆ. ಕಲ್ಲು ಸಿಕ್ಕಿದ ಹಾಗೆಯೇ ಹಾಗೆಯೇ ರಾಶಿ ಹಾಕಿ ಹಾಕಿ ಈ ರೀತಿ ಕಟ್ಟೆ ಕಟ್ತಾ ಇದ್ದೇವೆ. ಇಲ್ಲಾಂದರೆ ಇದನ್ನು ಎತ್ತಿ ಆಚೆ ಹಾಕಬೇಕು ನಾವು. ಹಾಗೆ ಹಾಕಿದ್ರೂ ಅದು ವೇಸ್ಟೇ ಅಲ್ವಾ. ಹಾಗಾಗಿ ಇದಕ್ಕೆ ಒಂದು ಸುತ್ತಲ ಕೋಟೆ ಥರ ಇರ್ತದೆ ಅಂತ ಹೇಳಿ, ಅದರೊಟ್ಟಿಗೆ ನಮಗಿಲ್ಲಿ ಕವರೆಲ್ಲ ಇಡಲಿಕ್ಕೆ ಜಾಗನೂ ಸಾಕಾಗೋದಿಲ್ಲ. ಹಾಗಾಗಿ ಈ ರೀತಿ ಕಟ್ಟಿಡುವ ಅಂತ ಕಲ್ಲನ್ನೆಲ್ಲ ಈ ರೀತಿ ಕಟ್ತಾ ಇದ್ದೇವೆ. ಹೇಗೆ ನಿಲ್ತದೆ ಅಂತ ಗೊತ್ತಿಲ್ಲ ನಮಗೆ, ಆದರೆ ನೋಡೋದಕ್ಕಂತೂ ಚಂದ ಕಾಣ್ತದೆ ಅಂತ ಹೇಳ್ಬೋದು. ಸ್ವಲ್ಪ ನೀಟಾಗಿ ಕಾಣಿಸ್ತದೆ ತೆಂಗಿನ ಗಿಡ. ಆಮೇಲೆ ಏನಾದರೂ ನಾವು ಅದಕ್ಕೆ ಗೊಬ್ಬರ ಎಲ್ಲ ಹಾಕಿದರೆ, ಆಮೇಲೆ ಬೇಡದೇ ಇರುವಂತಹ ಸೊಪ್ಪು ಅದು ಇದೆಲ್ಲ ಹಾಕ್ತೇವಲ್ಲ, ಅದು ಹಾಕಬೇಕಿದ್ರೆ ಆಚೆ ಈಚೆ ಹೋಗೋದಿಲ್ಲ ಅಂತ, ನೀಟಾಗಿರ್ತದೆ ಅಂತ ಈ ರೀತಿ ಕಟ್ತಾ ಇದ್ದೇವೆ.
ಫೈನಲಿ ಈ ರೀತಿ ಬಂತು ನೋಡಿ, ಕಟ್ಟೆ ಕಟ್ಟಿರುವಂಥದ್ದು, ಕೋಟೆ ಕಟ್ಟಿರುವಂಥದ್ದು. ಇದಾದ ನಂತರ ಇಲ್ಲಿ ನನ್ನ ಹಸ್ಬೆಂಡ್ ಫಾರ್ಮಿಗೆ ಹೋದವರು ವಾಪಸ್ ಬಂದು ಹೊರಗೆ ಹೋದರು. ನಾನಿಲ್ಲಿ ಫ್ಯಾನ್ ಹಾಕುವ ಅಂತ ಫಾರ್ಮಿಗೆ ಬಂದಿದ್ದೇನೆ.
ಹೀಗೆ ಕೂತಿರ್ತಾರಾ?
ಈಗ ನೋಡಿ ಹೇಗೆ ಹಾರಾಡ್ತವೆ ಅಂತ.
ನೋಡಿ.
ಫ್ಯಾನ್ ಆನ್ ಮಾಡಿದ ತಕ್ಷಣ ಕೋಳಿಗಳು, ಅದು ಯಾವಾಗಲೂ ಅಷ್ಟೇ, ಫಸ್ಟ್ ಆನ್ ಮಾಡಿದ ತಕ್ಷಣ ಫುಲ್ಲು ಹರಡ್ಬಿಡ್ತವೆ. ಈಗಂತೂ ಉರಿ ಬಿಸಿಲೋ ಬಿಸಿಲು, ನಮಗೇನೆ ಇರಲಿಕ್ಕಾಗೋದಿಲ್ಲ, ಇನ್ನು ಇವು ಹೇಗಿರ್ತಾವಲ್ವಾ.
ನೋಡಿ ನೋಡಿ ಹೇಗೆ ತಿಂತವೆ.
ಹಾಗಾಗಿ ಒಂದು 12 ಗಂಟೆ ಅಷ್ಟೊತ್ತಿಗೆ ನಾವು ಫ್ಯಾನ್ ಈ ರೀತಿ ಆನ್ ಮಾಡಬೇಕಾಗ್ತದೆ. ನೋಡಿ ಹೇಗೆ ಓಡ್ತವೆ ಅಂತ. ಈ ರೀತಿ ಆನ್ ಮಾಡಿದರೆ ನಾವು ಒಂದು 6-7 ಗಂಟೆ ತನಕನೂ ಹೀಗೇ ಓಡ್ತಾ ಇರ್ತದೆ ಫ್ಯಾನ್. ಕೋಳಿಗಳು ಅಷ್ಟೇ ಸೈಲೆಂಟಾಗಿರ್ತವೆ, ಹಾಗೆಯೇ ತಿಂತಾ ಎಲ್ಲ. ಹಾಗೆ ಪ್ರತಿದಿನವೂ ಅಷ್ಟೇ ಈ ರೀತಿ ಒಮ್ಮೆಲೆ ಫ್ಯಾನ್ ಹಾಕಿದ್ರಂತೂ ಅಷ್ಟೇ, ಇದು ಫುಲ್ಲು ಆನ್ ಆಗಿತ್ತು ಎಲ್ಲ ಫ್ಯಾನ್ಗಳು ಕೂಡ. ನಾನು ಡೈರೆಕ್ಟಾಗಿ ಹಾಕಿದ್ದೆ, ಯಾವುದೇ ಸ್ವಿಚ್ಚನ್ನು ಆಫ್ ಮಾಡಿರಲಿಲ್ಲ, ಬರೀ ಒಂದು ಮೇನ್ ಸ್ವಿಚ್ ಮಾತ್ರ ಆಫ್ ಮಾಡಿದ್ದಂಥದ್ದು. ಹಾಗಾಗಿ ನೋಡಿ ಎಲ್ಲೆಂದರಲ್ಲಿ ಓಡ್ತವೆ. ಈಗ ಇನ್ನೊಂದು ಫ್ಯಾನ್ ಫಾರ್ಮಿಗೆ ಬಂದು ಹೀಗೆ ಒಂದೊಂದೇ ಆನ್ ಮಾಡ್ತಾ ಇದ್ದೇನೆ. ಇಲ್ಲಿ ಫಸ್ಟಿಗೆ ಆಫ್ ಮಾಡಿಕೊಂಡಿದ್ದೆ, ಇನ್ನು ಒಮ್ಮೆಲೆ ಹರಡೋದು ಬೇಡ ಅಂತ ಹೇಳಿ. ಹಾಗಾಗಿ ಒಂದೊಂದೇ ಸ್ವಿಚ್ ಆನ್ ಮಾಡುವಂಥ, ಪ್ರತಿಯೊಂದು ಫ್ಯಾನಿಗೂ ಒಂದೊಂದು ಸ್ವಿಚ್ ಇರುತ್ತಲ್ಲ ಹಾಗೆ. ಆಮೇಲೆ ಈ ರೀತಿ ಓಡಿದರೂ ಅಷ್ಟೇ ಕೆಲವೊಂದು ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ತವೆ, ಹೆದರಿ ಓಡ್ತಾವಲ್ಲ, ಹಾಗಾಗಿ ಅದಕ್ಕೆ ಆ ರೀತಿ ಆಗೋದು ಬೇಡ ಅಂತ ಹೇಳಿ ಎಲ್ಲವನ್ನು ಆಫ್ ಮಾಡಿ ಈಗ ಒಂದೊಂದೇ ಆನ್ ಮಾಡಿಕೊಳ್ತಾ ಇದ್ದೇನೆ. ಇದಾದ ನಂತರ ಸ್ವಲ್ಪ ಸ್ಪ್ರೇ ಮಾಡಲಿಕ್ಕಿತ್ತು ಇದಕ್ಕೆ ನೊಣಗಳಿಗೆ. ಯಾಕೋ ಸ್ವಲ್ಪ ಕಂಟ್ರೋಲಲ್ಲಿ ಇದ್ದಾವೆ ಅಂತ ಅನಿಸ್ತದೆ ನನಗಿಲ್ಲಿ. ಹಾಗಾಗಿ ಬೆಂಬಿಡದೆ ಈ ಬಾರಿ ನಾವು ಸ್ಪ್ರೇ ಮಾಡ್ತಾ ಇದ್ದೇವೆ, ಬರಲೇಬಾರ್ದು ಅಂತ. ಅದು ಎಷ್ಟು ಸ್ಪ್ರೇಯರ್ಗಳಿಲ್ಲಿ ಕೆಟ್ಟೋಗಿದ್ದಾವೆ ಅಂತ ನೋಡ್ತಾ ಇರ್ಬೋದು ನೀವು, 4ಏನೋ ಇದ್ದಾವೆ. ಈಗ ಬೇರೆದೇ ಒಂದು ಆರ್ಡರ್ ಬೇರೆ ಮಾಡಿದ್ದೇವೆ, ಇದು ಬೇಡವೇ ಬೇಡ ಇದರ ಸಹವಾಸ ಅಂತ. ಮೂರೇನೋ ಎರಡೇನೋ ಕೆಟ್ಟೋಗಿದೆ, ಈಗ ಪುನಃ 2 ತಂದಿದ್ದಾರೆ, ಒಂದು ಕೆಟ್ಟೋದ್ರೆ ಇನ್ನೊಂದು ಹಾಕ್ಕೊಳ್ಳೋಣ ಅಂತ. ಹಾಗೆ 2 ಬಾಟ್ಲಲ್ಲಿ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ. ಅದೆಲ್ಲ ಹಾಕ್ಬಿಟ್ಟು ಹೊರಗೆ ಬರಬೇಕಿದ್ರೆ ನೋಡಿ ಇಲ್ಲೊಂದು ದೊಡ್ಡ ನವಿಲುಗಳ ಒಂದು ದೊಡ್ಡ ಗ್ರೂಪ್ ನನ್ನನ್ನು ನೋಡಿ ಓಡೋದು. ಇದಾಗಿತ್ತು ಇವತ್ತಿನ ವ್ಲಾಗು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಿಡಿಯೋ ವೀಕ್ಷಣೆಗೆ ಧನ್ಯವಾದ.